ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಮೂಡ ಹಗರಣದ ಬೆನ್ನಲ್ಲೇ ಬೆಳಗಾವಿಯಲ್ಲೂ ಕೂಡ ಒಬ್ಬ ಸಚಿವರ ವಿರುದ್ಧ ಒಂದು ಭೂ ಕಬಳಿಕೆಯ ಆರೋಪ ಕೇಳಿ ಬಂದಿದೆ ಅಂತ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಒಂದು ಬಾಂಬ್ ಅನ್ನು ಹಾಕಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಹಗರಣದ ಬೆನ್ನಲ್ಲಿಯೇ ಬೆಳಗಾವಿ ಜಿಲ್ಲೆಯ ಸಚಿವರೊಬ್ಬರ ವಿರುದ್ಧ ಸಿಡಿಯುತ್ತಾ ಭೂ ಕಬಳಿಕೆಯ ಬಾಂಬ್. ಬೆಳಗಾವಿಯಲ್ಲಿ ಸಚಿವರೊಬ್ಬರು ಕಬಳಿಕೆ ಮಾಡಿದ್ರ ಭೂಮಿಯನ್ನ? ಬಿಜೆಪಿಯಿಂದ ಈಗಾಗಲೇ ಶೇಕಡಾ 70ರಷ್ಟು ದಾಖಲೆ ಸಂಗ್ರಹ. ಇರೋ ಇಬ್ಬರ ಸಚಿವರ ಪೈಕಿ ಯಾರ ವಿರುದ್ಧ ಸಿಡಿಯಲಿದೆ ಬಾಂಬ್? ಬೆಳಗಾವಿ ಜಿಲ್ಲೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಇಬ್ಬರ ನಾಯಕರ ಪೈಕಿ ಒಬ್ಬರ ವಿರುದ್ಧ ಭೂ ಕಬಳಿಕೆಯ ದಾಖಲೆ ಬಿಡುಗಡೆ ಮಾಡ್ತಾರಾ ಬಿಜೆಪಿ ನಾಯಕರು? ಬೆಳಗಾವಿ ಜಿಲ್ಲೆಯ ಸಚಿವರೊಬ್ಬರ ಭೂ ಕಬಳಿಕೆ ದಾಖಲೆಗಳನ್ನು ಸಂಗ್ರಹ ಮಾಡುತ್ತಿರುವ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ. ರಾಜೀವ್ ಮಾಹಿತಿ ನೀಡಿದರು. ಶೇಕಡಾ 70ರಷ್ಟು ದಾಖಲೆ ಸಂಗ್ರಹವಾಗಿದೆ. ಪೂರ್ತಿ ದಾಖಲೆ ಸಿಕ್ಕ ಬಳಿಕ ಬಿಡುಗಡೆ ಮಾಡ್ತೀನಿ ಎಂದ ಪಿ. ರಾಜೀವ್. ಬಿಜೆಪಿಯವರ ಆರೋಪದ ಬೆನ್ನಲ್ಲಿಯೇ ಕಾಂಗ್ರೆಸ್ನಲ್ಲಿ ತಳಮಳ ಶುರುವಾಗಿದೆ.
ಎಲ್ಲರ ಮೇಲೆ ಇದೆ. ಅಕ್ರಮವಾದಂತಹ ಭೂ ಕಬಳಿಕೆಯನ್ನು ಬೆಳಗಾವಿಯ ಪ್ರಭಾವಿ ಸಚಿವರು ಒಬ್ಬರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪೇಪರ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕೆಲವೇ ದಿನಗಳಲ್ಲಿ ಭೂ ಕಬಳಿಕೆಯನ್ನು ಮಾಡಿರುವಂತಹ ಬೆಳಗಾವಿಯ ಸಚಿವರು ಬೆಳಕಿಗೆ ಬರೋರಿದ್ದಾರೆ.
ಹಾಲಿ ಸಚಿವ.
ಹಾಲಿ ಸಚಿವರಲ್ಲಿ ಒಬ್ಬರು ಅಕ್ರಮವಾಗಿ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗಿದೆ. ಪತ್ರಿಕೆಗಳು ಕಲೆಕ್ಟ್ ಆಗ್ತಾ ಇದ್ದಾವೆ. ಸ್ವಲ್ಪ ದಿನದಲ್ಲೇ ಅದನ್ನು ಬಹಿರಂಗಪಡಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಚಿವರು, ಎಲ್ಲ ಇಲಾಖೆ ಒಂದಲ್ಲ ಒಂದು ಹಗರಣದಲ್ಲಿ ತುಂಬಿ ತುಳುಕ್ತಾ ಇದೆ. ರಾಜ್ಯದ ರೈತರು, ಮಹಿಳೆಯರು, ದಲಿತರು, ಯುವಕರು ಇವರನ್ನು ಸಂಪೂರ್ಣವಾಗಿ ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಹಾಗಾಗಿ ತಕ್ಷಣಕ್ಕೆ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಅದನ್ನು ಬಯಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಕೂಡ ಆರೋಪಿತ ಕಳಂಕಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಮುಂದುವರಿಬಾರದು ಅನ್ನುವಂತಹ ಹೋರಾಟವನ್ನು ತೀವ್ರವಾಗಿ ಕೈಗೆತ್ತಿಕೊಳ್ಳುತ್ತೆ.
ಸಿಎಂ ಸಿದ್ದರಾಮಯ್ಯ ಅವರು ಬಿಜೆಪಿ ಆರೋಪ ಹೊರಗಡೆ ಬಂದವು.
ನಿಮ್ಮ ಬಿಜೆಪಿ ಪಕ್ಷ ಶಾಸಕ ಇನ್ನೊಂದು ದಾಖಲೆ ಭೂ ಕಬಳಿಕೆ ಆರೋಪ ಇದೆ. ಸೊ ಇದು ಬರೀ ಪೊಲಿಟಿಕಲ್ ಒಂದು ರಾಜಕೀಯ ಆರೋಪ ಪ್ರಚಾರಕ್ಕೆ ಸೀಮಿತ ಆಗ್ತಾ ಇದೆ ಸರ್.
ಭಾರತೀಯ ಜನತಾ ಪಕ್ಷದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ಯಾರು ಅದು, ಏನು ಅಂದ್ರೆ ಅವ್ರ ಪರೋಕ್ಷವಾಗಿ ಅವ್ರ ಎಚ್ಚರಿಸ್ತಾ ಇದ್ರ ಅವ್ರಿಗೆ.
ಅದೇ ನಾವು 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 ಪೂರ್ಣವಾದಂತಹ ಅಧ್ಯಯನ ಮತ್ತು ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ.
ಅಲರ್ಟ್ ಮಾಡ್ತಾ ಇದ್ರ ಅವ್ರಿಗೆ.
ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರು ಇದ್ದೀವಿ.
ಎಷ್ಟು ಎಕರೆ ಎಲ್ಲಿ?
ಅದನ್ನೇ ಹೇಳ್ತೀನಿ, ಕಾದು ನೋಡಿ.
ಅಂದ್ರೆ ನೀವು ಈಗ ಎಚ್ಚರಿಕೆ ಕೊಡ್ತಾ ಇದ್ದೀರಾ?
ಇವತ್ತು ಸುದ್ದಿಗೋಷ್ಠಿ 6 ವರ್ಷ, ಇವತ್ತು ಸುದ್ದಿಗೋಷ್ಠಿ 6 ವರ್ಷಕ್ಕೆ ಮಾಡಬೇಕಾಗಿತ್ತು. ಅದನ್ನೇ ಏನಾದ್ರು ದಾಖಲೆ ಬಿಡುಗಡೆ ಮಾಡೋ ಸಂಬಂಧ ಇತ್ತ ಅದು, ಅಥವಾ ಈಗ ಸುದ್ದಿಗೋಷ್ಠಿ ಪದೇ ಪದೇ ಚೇಂಜ್ ಆಗಿರೋದು ರೀಸನ್ ಏನಾದ್ರು ಕಾಲಾವಕಾಶ ಕೊಡ್ತಾ ಇದ್ದೀರಾ?
ಸರ್, ಈಗ ಕಳಂಕಿತ ಮುಖ್ಯಮಂತ್ರಿಗಳು ಕಾನೂನಿನ ಕುಣಿಕೆಯನ್ನು ಎದುರಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ ಪಕ್ಷ ಹೋರಾಟವನ್ನು ಕೈಗೊಳ್ತಾ ಇದೆ. ಮುಂದಿನ ಹಂತದಲ್ಲಿ ಒಂದೊಂದೇ ದಾಖಲೆಗಳು ಬಿಡುಗಡೆ ಆಗ್ತವೆ.
ಅಲ್ಲ, ಪಿ. ರಾಜು ಅವರು ಒಂದು ಕಾಲದಲ್ಲಿ ಪೊಲೀಸ್ ಆಫೀಸರ್ ಅಂತವ್ರು. ಈಗ ಆರೋಪ ಮಾಡಿದಾದ್ಮೇಲೆ ಅವ್ರ ಹೆಸರು ಹೇಳಕ್ಕೆ ಏನು ಹೆದರಿಕೆ ತಮಗೆ? ಅವ್ರಿಗೆ ಹೇಳಿದಂಗೆ ಆಗ್ತದೆ ಅಂತ ಹೇಳಿ.
ಅಲ್ಲ, ಹೆಸರು ನಾನೇ ಹೇಳ್ತೀನಿ, ನಾನು ಮುಂದಾದರೂ ಹೇಳಲ್ಲ ಅಂತ ಇಲ್ಲ, ನಾನೇ ಹೇಳ್ತೀನಿ.
ಅಲ್ಲ, ಆಗ್ಲೇನು ಯಾಕೆ? ಅಲ್ಲ, ಆಗ್ಲೇನು ಯಾಕೆ ಅಂದೆ ಅದು?
ಅಲ್ಲ, ಆ ದಾಖಲೆಗಳು ಪೂರ್ಣವಾಗಿ ಈಗ ಒಂದು 70% ದಾಖಲೆಗಳು ನನ್ನ ಕೈಗೆ ಸೇರಿದ್ದಾವೆ. ಇನ್ನು 30% ದಾಖಲೆಗಳು ಬಂದ ಮೇಲೆ ಇಲ್ಲ, ನಾನೇ ಬರ್ತೀನಿ, ನಾನೇ ಹೇಳ್ತೀನಿ,
ಅಟ್ಲೀಸ್ಟ್ ಅವ್ರ ಹೆಸರು ಹೇಳ್ರಿ, ಅಡ್ರೆಸ್ ಹೇಳ್ರಿ.
ಅಂದ್ರೆ ಈಗ ಎಚ್ಚರಿಸ್ತಾ ಇದ್ದೀರಾ, ಸರಿ ಮಾಡ್ಕೊಡ್ರಿ ಅಂತ ಹಂಗೇನಾರ ಉದ್ದೇಶ ಇದೆಯಾ?
ನಾನೇ ಹೇಳೋದು. ಇಲ್ಲ, ನನ್ನ ಹತ್ರ ಇರೋ 70% ದಾಖಲೆಗಳು ಏನು ಚೇಂಜ್ ಆಗಲ್ಲ.
ಏನ್ ಸರ್, ನಿಮ್ಮ ಕ್ಷೇತ್ರದಲ್ಲಿ?